ಹಲೋ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಪ್ರತಿಯೊಬ್ಬರೂ ಚೆನ್ನಾಗಿರಬೇಕು. ಇದೊಂದು ಸೊಪ್ಪುಗಳಲ್ಲೇ ಒಂದು ಉತ್ತಮ ರೀತಿಯ ಸೊಪ್ಪು, ಆರೋಗ್ಯಕರ ಸೊಪ್ಪು ಅಂತ ಹೇಳ್ತೀನಿ. ಇದು ಸ್ವಲ್ಪ ಕಹಿ ಇರುತ್ತೆ. ಇದನ್ನು ಕಾಕಿ ಕುಡಿ, ಗಣಿಕೆ ಸೊಪ್ಪು, ಕಾಸಿಂ ಸೊಪ್ಪು ಅಂತೆಲ್ಲ ಕರೀತಾರೆ. ಇದರ ವಿಶೇಷತೆ ಏನಂದರೆ ನಮ್ಮ ಆರೋಗ್ಯನ ಚೆನ್ನಾಗಿಡೋದು. ಮತ್ತು ಪುಟ್ಟ ಮಕ್ಕಳು ಹುಟ್ಟಿರ್ತಾರಲ್ಲ, ಒಂದು ತಿಂಗಳಾದಮೇಲೆ ಅವರಿಗೆ ತಾಯಿ ಹಾಲು ಕೊಡ್ತಾರೆ. ಆವಾಗ ಈ ಸೊಪ್ಪಿನ ರಸವನ್ನು ಹೊಟ್ಟೆ ಹುಳ ಆಗದ ರೀತಿಯಲ್ಲಿ ರಸ ಒಂದು ಅರ್ಧ ಚಮಚ ತೆಗೆದು ಕೊಡ್ತಾರೆ. ಇದು ಹೊಟ್ಟೆ ಹುಳನೆಲ್ಲ ಹೋಗಿಸುತ್ತೆ ಈ ಸೊಪ್ಪು. ಇದು ಮಾಡೋದು ತುಂಬ ಸುಲಭ. ಇದರದ್ದು ಸೊಪ್ಪು ಮಾತ್ರ ಹಾಕ್ಕೊಳ್ಬೇಕು. ನಾನು ಎಳೆ ದಂಟೂ ಹಾಕಿದ್ದೀನಿ, ಇರಲಿ ಅಂತ ಹೇಳಿ. ಅರ್ಧ ತೆಂಗಿನಕಾಯಿ ತೊಗೊಂಡಿದ್ದೀನಿ, ಈರುಳ್ಳಿ, ಹಸಿಮೆಣಸಿನ್ಕಾಯಿ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು, ಉಪ್ಪು, ಇಷ್ಟೇ ಇದಕ್ಕೆ ಬೇಕಾಗಿರೋದು. ಕೊಬ್ಬರಿ ಎಣ್ಣೆಯಲ್ಲಿ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು. ಈರುಳ್ಳಿ ಮತ್ತು ಕಾಯಿ ತುರಿ ಸ್ವಲ್ಪ ಜಾಸ್ತಿನೇ ಬೇಕು ಇದಕ್ಕೆ, ಸ್ವಲ್ಪ ಕಹಿ ಇರುತ್ತಲ್ವ, ಅದಕ್ಕೋಸ್ಕರ ಬ್ಯಾಲೆನ್ಸ್ ಆಗುತ್ತೆ. ತುಂಬ ತುಂಬ ಒಳ್ಳೆಯದು ಇದು. ಉಷ್ಣಾಂಶ ಇರೋದು ಮಳೆಗಾಲದಲ್ಲೆಲ್ಲ ಮಾಡ್ಕೊಂಡು ತಿಂದರೆ ಚಳಿಗಾಲಕ್ಕೆ ಮಳೆಗಾಲಕ್ಕೆ ತುಂಬ ಒಳ್ಳೆಯದಿದು. ಈ ಸೊಪ್ಪನ್ನು ಚಾಕು ತೊಗೊಂಡು ಹೆಚ್ಕೊಳ್ಳೋದಲ್ಲ, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಉಪ್ಪು, ಕಾಯಿ ತುರಿ ಎಲ್ಲ ಹಾಕಿ ಕೈಯಲ್ಲಿ ಚೆನ್ನಾಗಿ ಗಿವುಚಿ ಅದರ ರಸ ಬಿಡಬೇಕು. ಅಲ್ಲಿವರೆಗೂ ನಾವು ಅದನ್ನು ಕೈಯಲ್ಲಿ ಗಿವುಚ್ಕೊಳ್ಬೇಕು. ಏನಪ್ಪ ಈ ರೀತಿ ಮಾಡ್ತಾರೆ ಅಂತ ಯೋಚನೆ ಮಾಡಬೇಡಿ. ಕಾಯಿ ತುರಿ, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಸೊಪ್ಪು, ಉಪ್ಪು ಎಲ್ಲ ಗಿವುಚಿ ಅದರ ರಸ ಎಲ್ಲ ಒಂದಕ್ಕೊಂದು ಹೊಂದ್ಕೊಳ್ಬೇಕು. ರಸ ಬಿಡುತ್ತೆ ಅದು, ಸೊಪ್ಪಿಂದು ಎಲ್ಲದ್ರದ್ದು ರಸ ಬಿಡುತ್ತೆ. ಅಲ್ಲಿವರೆಗೂ ಗಿವುಚ್ಕೋಬೇಕು. ಗಿವುಚಿಟ್ಟಾಗಿದೆ. ಇವಾಗ ಒಗ್ಗರಣೆಗೆ ರೆಡಿ ಮಾಡೋಣ. ಇದಕ್ಕೆ ಕೊಬ್ಬರಿ ಎಣ್ಣೆ ತುಂಬ ಒಳ್ಳೆಯದು, ಟೇಸ್ಟು ಚೆನ್ನಾಗಿರುತ್ತೆ. ಇವಾಗ ಇದಕ್ಕೆ ಕೊಬ್ಬರಿ ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ತೀನಿ, ರುಚಿಯಾಗಿರುತ್ತೆ. ಸ್ವಲ್ಪ ಜಾಸ್ತಿ ಪಲ್ಯಕ್ಕೆ ಹಾಕ್ತೀವಲ್ಲ, ಅದಕ್ಕಿಂತ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಒಳ್ಳೆಯದು. ಎಣ್ಣೆ ಕಾದ್ಮೇಲೆ ನಾವಿಲ್ಲಿ ಸೊಪ್ಪು ಮಿಕ್ಸ್ ರೆಡಿ ಮಾಡಿಟ್ಟಿದ್ದೀವಲ್ವ, ಅದನ್ನು ಎಣ್ಣೆಗೆ ಹಾಕ್ಕೊಳ್ಬೇಕು. ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಸ್ಕೂಲ್ ಮಕ್ಕಳಿಗೆಲ್ಲ ಇದನ್ನು ಕೊಟ್ಟರೆ ತುಂಬ ಒಳ್ಳೆಯದು. ಚಾಕ್ಲೇಟ್ ಅದು ಇದು ತಿಂತಾ ಇರ್ತಾರೆ, ಹೊಟ್ಟೆ ಹುಳ ಆಗಿರುತ್ತೆ. ಈ ಸೊಪ್ಪು ಹೊಟ್ಟೆ ಹುಳನೆಲ್ಲ ತೆಗೆಯುತ್ತೆ. ನೋಡಿ ರಸ ಎಷ್ಟು ಬಿಟ್ಟಿದೆ ಅಂತ, ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ. ಅದನ್ನು ಹಾಕ್ಕೊಳ್ಬೇಕು. ಮತ್ತು ಆ ತಟ್ಟೆಯಲ್ಲೆಲ್ಲ ಅಂಟ್ಕೊಂಡಿರುತ್ತಲ್ವ, ಅದನ್ನೆಲ್ಲ ಸ್ವಲ್ಪ ತೊಳೆದು ಆ ರಸನೂ ಇದಕ್ಕೆ ಹಾಕ್ತೀನಿ. ಸ್ವಲ್ಪ ಹೊತ್ತು ಜಾಸ್ತಿ ಬೇಯಬೇಕಿದು. ಸಣ್ಣ ಮಕ್ಕಳಿಗೆ ಅಂತ ಮಾತ್ರ ಅಲ್ಲ, ದೊಡ್ಡವರಿಗೂ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ದೇಹದ ಉಷ್ಣಾಂಶವನ್ನು ಮಳೆಗಾಲ ಚಳಿಗಾಲದಲ್ಲಿ ಚೆನ್ನಾಗಿ ಕಾಪಾಡುತ್ತೆ ಇದು. ಹೊಸದಾಗಿ ಯಾರು ನನ್ನ ವೀಡಿಯೋ ನೋಡ್ತೀರೋ ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ. ಬೆಲ್ ಬಟನ್ ಪ್ರೆಸ್ ಮಾಡೋದು ಮರಿಬೇಡಿ. ನೀವು ನನ್ನ ವೀಡಿಯೋಗಳನ್ನು ನೋಡ್ಬೋದು. ಎಲ್ಲಿಯೂ ವೀಡಿಯೋ ಸ್ಕಿಪ್ ಮಾಡಬೇಡಿ. ನಾನು ಮಾಡೋ ಅಡುಗೆಗಳೆಲ್ಲ ತುಂಬ ಸಿಂಪಲಾಗಿರುತ್ತೆ, ರುಚಿಯಾಗಿ ಶುಚಿಯಾಗಿರುತ್ತೆ. ಆರೋಗ್ಯನೂ ಸ್ವಲ್ಪ ಗಮನದಲ್ಲಿ ಇಟ್ಕೊಂಡು ಮಾಡ್ತೀನಿ. ವಿಡಿಯೋ ನೋಡ್ತಿರೋರು ಈ ರೀತಿಯಲ್ಲಿ ಒಂದ್ಸರಿ ಈ ಸೊಪ್ಪನ್ನು ಟ್ರೈ ಮಾಡಿ ಪಲ್ಯ ಮಾಡಿ ಅಂತೀನಿ. ತುಂಬ ಒಳ್ಳೆಯದು, ಕಣ್ಣಿಗೂ ಕೂಡ ತುಂಬ ಒಳ್ಳೆಯದಿದು. ಮತ್ತು ನಿಮಗೆ ಇಷ್ಟವಾಯಿತು ಅಂದರೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸಿಗೆ, ಫ್ರೆಂಡ್ ಸರ್ಕಲಿಗೂ ಶೇರ್ ಮಾಡಿ, ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ. ಈ ಸೊಪ್ಪಿನ ದಂಟು ಎಳೆದಾಗಿತ್ತು ಅಂತ ಹಾಕಿದ್ದೀನಿ, ಬೇಕಾದರೆ ಹಾಕ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ನಾನು ಜೀರ್ಣಕ್ರಿಯೆಗೆಲ್ಲ ಒಳ್ಳೆಯದು ಅಂತ ಹಾಕಿದ್ದೀನಿ.
ಈ ರೀತಿಯಲ್ಲಿ ಮಾಡಿದ ಆರೋಗ್ಯಕರ ಪಲ್ಯ ಎಲ್ರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ಕೊಬ್ಬರಿ ಎಣ್ಣೆ, ತೆಂಗಿನಕಾಯಿ ಎಲ್ಲ ಹಾಕಿರೋದ್ರಿಂದ ಒಳ್ಳೆ ಪರಿಮಳ ಬರ್ತಾ ಇದೆ. ಬಿಸಿ ಅನ್ನಕ್ಕೆ ಈ ಸೊಪ್ಪು ಒಂದೇ ಸಾಕು ಕಲಿಸ್ಕೊಂಡು ಊಟ ಮಾಡಲಿಕ್ಕೆ. ರುಚಿಯಾದ ಈ ಪಲ್ಯ ಒಂದು ಮಾಡ್ಕೊಂಡು ನೋಡಿ. ಈ ಸೊಪ್ಪಿನ ತಂಬಳಿನೂ ಮಾಡಿದ್ದೀನಿ, ಅದನ್ನು ಮುಂದಿನ ವಿಡಿಯೋದಲ್ಲಿ ಹಾಕ್ತೀನಿ. ಮತ್ತೊಮ್ಮೆ ಎಲ್ರಿಗೂ ಧನ್ಯವಾದ ಹೇಳ್ತಾ, respect you all, take care, bye, see you in next video. ತಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಿನಲ್ಲಿ ಬರೆಯೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು.